Hi friends, welcome to my channel. Friends ನೋಡಿ, ಸೀರೆ ಕುಚ್ಚಿಗೆ ಅಂತ ವರ್ಕ್ನ ಮಾಡ್ತಿದ್ದೀನಿ ಕಂಪ್ಯೂಟರ್ ಮಿಷಿನಲ್ಲಿ. ಯಾವ ರೀತಿ ವರ್ಕ್ ಮಾಡ್ತಿದೆ ಅಂತ ಇದನ್ನು ಡೀಟೇಲಾಗಿ ವೀಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ರಿ. ನನಗೆ ವೀಡಿಯೋ ಮಾಡಿ ಹಾಕೋದಕ್ಕೆ ಫ್ರೀನೇ ಆಗ್ತಿಲ್ಲ. ಸದ್ಯಕ್ಕೆ ಮಾಡ್ತಿದೆಯಲ್ಲ ಅದನ್ನು ಹಾಗೆ ತೋರಿಸ್ತಿದ್ದೆ ಅಷ್ಟೇ. ಮಿಷಿನ್ಗೆ ನಾನು ಹಾಕಿದ್ದೀನಿ, ಕಂಪ್ಯೂಟರ್ ಮಿಷಿನ್ಗೆ ವರ್ಕ್ ಮಾಡ್ತಿದ್ದೆ. ಇದ್ರದ್ದು ಬ್ಲೌಸ್ ಎಲ್ಲ ವರ್ಕ್ ಮಾಡಿದ್ದೀನಿ, ಅದನ್ನೆಲ್ಲ ತೋರಿಸ್ತೀನಿ ಮುಂದಿನ ವೀಡಿಯೋದಲ್ಲಿ ಯಾವ ರೀತಿ ವರ್ಕ್ ಮಾಡಿದ್ದೀನಿ ಮತ್ತು ಯಾವ ರೀತಿ ವರ್ಕ್ ಮಾಡ್ತೀನಿ ಅಂತ ಕೂಡ ವೀಡಿಯೋ ಮಾಡಿ ಹಾಕೋ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋನ ಮಾಡಿ ಹಾಕಿ ಅಂತ ತುಂಬ ಜನ ಕೇಳ್ತಿದ್ದೀರಾ, ಯಾವ ರೀತಿ ವರ್ಕ್ ಮಾಡೋದು ಹಾಕಿ, ಯಾವ ರೀತಿ ಅದನ್ನೆಲ್ಲ ಕುಚ್ಚು ಕಟ್ತೀರಾ ಹಾಕಿ ಅಂತ. ಆದರೆ ನಂಗೆ ಆದಷ್ಟು ಫ್ರೀನೇ ಸಿಗ್ತಿಲ್ಲ ಅದನ್ನೆಲ್ಲ ವೀಡಿಯೋ ಮಾಡಿ ಹಾಕೋದಕ್ಕೆ. ನಿಮಗೆ ಆದಷ್ಟು ಮುಂದೆ ಆ ವಿಡಿಯೋ ಮಾಡಾಕೋ ಪ್ರಯತ್ನ ಮಾಡ್ತೀನಿ. ಎಷ್ಟೋ ಜನ ತುಂಬ ಜನ ಕೇಳಿದ್ರಿ ಅದನ್ನು ಯಾವ ರೀತಿ ವರ್ಕ್ ಮಾಡೋದು, ಯಾವ ರೀತಿ ಕಟ್ ಮಾಡೋದು ಅಂತೆಲ್ಲ ವೀಡಿಯೋ ಮಾಡಿ ಹಾಕಿ ಅಂತ. ಆದರೆ ನನಗೆ ಫ್ರೀನೇ ಸಿಗ್ತಿಲ್ಲ. ನಮಗಂತೂ ಸೀಸನ್ ಇರೋದ್ರಿಂದ ತುಂಬ ಅಂದರೆ ತುಂಬಾ ಕೆಲಸ ಇದೆ. ಫ್ರೀ ಮಾಡ್ಕೊಂಡು ಹಾಕೋ ಪ್ರಯತ್ನ ಮಾಡ್ತೀನಿ. ಯಾರೆಲ್ಲ ಕಮೆಂಟ್ ಮಾಡಿದ್ರಿ ಅವರಿಗೆಲ್ಲರಿಗೂ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಸ್ಟಿಚಿಂಗ್ ವೀಡಿಯೋನೂ ಹಾಕಿ ಅಂತೆಲ್ಲ ಕೇಳ್ಕೊಂಡಿದ್ರಿ, ನನಗೆ ವೀಡಿಯೋ ಮಾಡಿ ಹಾಕೋದಕ್ಕೆ ಆಗ್ತಿಲ್ಲ. ಆದಷ್ಟು ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋನೇ ಇತ್ತೀಚೆಗೆ ಹಾಕಬೇಕು ಅಂತ ಅಂದ್ಕೊಂಡೆ, ನನಗೆ ಅದನ್ನು ಮಾಡಿ ಹಾಕೋದಕ್ಕೆ ಆಗ್ತಿಲ್ಲ. ಮುಂದಿನ ದಿನದಲ್ಲೇ ಹಾಕೋ ಪ್ರಯತ್ನ ಮಾಡ್ತೀನಿ. ಆದಷ್ಟು ಯಾರೆಲ್ಲ ಕೇಳ್ಕೊಂಡಿದ್ದೀರಾ ಅವರಿಗೆ ಬೇಜಾರು ಮಾಡ್ಕೋಬೇಡಿ. ಮುಂದೆ ನಾನು ಕಟ್ಟಿಂಗು ಸ್ಟಿಚಿಂಗು ಮತ್ತು ಸೀರೆ ಕುಚ್ಚಿಗೆ ಯಾವ ರೀತಿ ಹಾಕೋದು, ಕುಚ್ಚೆಲ್ಲ ಯಾವ ರೀತಿ ಕಟ್ಟೋದು ಅನ್ನೋದನ್ನು ಕೂಡ ವೀಡಿಯೋ ಮಾಡಾಕೋ ಪ್ರಯತ್ನ ಮಾಡ್ತೀನಿ. ನೋಡಿ, ಈ ರೀತಿ ನಾನು ಇದನ್ನು ಕಟ್ ವರ್ಕ್ ಮಾಡಿದ್ದೀನಿ. ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟೋ ಜನ ಈ ರೀತಿ ಡಿಸೈನ್ಸ್ ತುಂಬಾ ಇಷ್ಟಪಡ್ತಾರೆ. ಈ ರೀತಿ ಸ್ವಲ್ಪ ಬಫ್ನ ಕೊಟ್ಟಿದ್ದೀನಿ. ಹಾಫ್ ಸ್ಲೀವ್ಸಿಗೆ ಬಫ್ ಕೊಡಿ ಅಂತ ಹೇಳಿದರು. ಕಾಟನ್ ಸೀರೆ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಬಂತು ಕೂಡ ಇದು ಕೂಡ. ಇದು ನೋಡಿ, ಇದು ಸಿಂಪಲ್ ಸೀರೆನೇ, ಬಫ್ ಇಡಿ ಅಂತ ಹೇಳಿದರು. ಈ ರೀತಿ ಹಾಫ್ ಸ್ಲೀವ್ಸಿಗೆ ಬಫ್ ಇಡಿ ಅಂತ ಹೇಳಿದರು. ಸೀರೆ ಬಟ್ಟೆಲಿ ಕೆಳಗಡೆ ಈ ರೀತಿ ಪಟ್ಟಿನ ಕೊಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೀರೆ ಫ್ಲವರ್ ಇತ್ತು, ಸೀರೆ ಕೂಡ ತುಂಬಾ ಚೆನ್ನಾಗಿರೋದ್ರಿಂದ ಈ ರೀತಿ ಕೆಳಗಡೆ ಪಟ್ಟಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಆ ರೀತಿ ಪಟ್ಟಿನ ಕೊಟ್ಟೆ. ತುಂಬ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಕೊಟ್ಟಿದ್ದೀನಿ. ಆದಷ್ಟು ನನಗೆ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವಾಗ ಸ್ವಲ್ಪ ಇತ್ತು, ಇರೋದನ್ನೇ ತೋರಿಸೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ಇನ್ನೊಂದಷ್ಟು ನಾನು ವರ್ಕ್ ಮಾಡಿದ್ದೀನಿ, ಅದು ಸ್ಟಿಚ್ ಮಾಡಿಲ್ಲ. ಆದಷ್ಟು ನಾನು ಬ್ಲೌಸ್ಗಳನ್ನೆಲ್ಲ ಸ್ಟಿಚಿಂಗ್ ಮಾಡಿದ್ಮೇಲೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅದು ಸ್ಟಿಚ್ ಮಾಡಿದ್ಮೇಲೆ ಯಾವ ರೀತಿ ಫಿನಿಶಿಂಗ್ ಬರುತ್ತೆ, ಅದು ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ಗೊತ್ತಾಗುತ್ತೆ. ಪೀಸಲ್ಲೇ ಅದನ್ನು ಯಾವ ರೀತಿ ವರ್ಕ್ ಮಾಡಿದ್ವಿ ಅನ್ನೋದು ಎಷ್ಟೋ ಜನಕ್ಕೆ ಅಷ್ಟು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ಆದಮೇಲೆ ಎಲ್ಲ ವೀಡಿಯೋನ ಮಾಡ್ತೀನಿ. ಆದಷ್ಟು ಸೀರೆನೆಲ್ಲ ತೋರಿಸಿ ಸ್ಟಿಚಿಂಗ್ ಆದಮೇಲೆ ವೀಡಿಯೋ ಮಾಡಾಕಿದ್ರೆ ನಿಮಗೂ ಕೂಡ ಅದು ಒಂಥರ ಏನೋ ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು, ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ, ಈ ರೀತಿ ಸ್ಟಿಚ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಈ ರೀತಿ ತೋಳಿಗೆ ಬಂದರೆ ಚೆನ್ನಾಗಿರುತ್ತೆ ಅನ್ನೋದು ಒಂದು ಐಡಿಯಾ ಇರುತ್ತೆ. ಅದನ್ನು ಸ್ಟಿಚ್ ಮಾಡಿದ್ಮೇಲೆ ತೋರಿಸಿದ್ರೆ. ಅದಕ್ಕೋಸ್ಕರ ನಾನು ಆದಷ್ಟು ಸ್ಟಿಚಿಂಗ್ ಆದಮೇಲೆ ತೋರಿಸೋ ಪ್ರಯತ್ನ ಪಡ್ತೀನಿ. ಟೈಲರ್ಸ್ಗಳಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಏಕೆಂದರೆ ಒಬ್ಬೊಬ್ಬರಿಗೆ ಕನ್ಫ್ಯೂಸ್ ಇರುತ್ತೆ, ಯಾವ ರೀತಿ ಸೀರೆಗೆ ಯಾವ ರೀತಿ ವರ್ಕ್ ಮಾಡಿಸ್ಬೇಕು. ಕಸ್ಟಮರೇ ಚಾಯ್ಸ್ ಮಾಡಿದ್ರೆ ನಮ್ಗೆ ಅಷ್ಟೊಂದು ಟೆನ್ಷನ್ ಇರಲ್ಲ. ಕಸ್ಟಮರ್ ಚಾಯ್ಸ್ ಮಾಡ್ದೇ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವರ್ಕ್ ಮಾಡಿ, ಆ ರೀತಿ ಡಿಸೈನ್ ಮಾಡಿ ಅಂತ ಹೇಳಿದಾಗ ನಮಗೂ ಕೂಡ ಒಂದೊಂದು ಸಲ ಕನ್ಫ್ಯೂಸ್ ಆಗುತ್ತೆ. ಆ ರೀತಿ ಎಷ್ಟೋ ಜನಕ್ಕೆ ಕೂಡ ಕನ್ಫ್ಯೂಸ್ ಇರುತ್ತೆ, ಅಂಥವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಟೈಲರ್ಸ್ಗೆ ಮತ್ತು ಹೊಸ್ದಾಗಿ ಕಲಿತಿರುವಂಥವ್ರಿಗೂ ಕೂಡ. ಈ ರೀತಿ ಎಲ್ಲ ಸ್ಟಿಚ್ ಮಾಡ್ಬೋದು, ಈ ರೀತಿ ವರ್ಕ್ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ. ಮತ್ತು ಬ್ಯಾಕ್ ಡಿಸೈನ್ಗಳು ಕೂಡ ಹಾಕಿದ್ದೀನಿ ಇವಾಗ ಈ ವಿಡಿಯೋದಲ್ಲಿ.
ಯಾವ ರೀತಿ ಬೋಟ್ ನೆಕ್ಕು ಯಾವ ರೀತಿ ಮಾಡ್ಬೋದು, ನಾರ್ಮಲಾಗಿ ಸಿಂಪಲಾಗಿದ್ರೂ ಬಫ್ ಕೊಟ್ಟು ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಎಲ್ಲ ಐಡಿಯಾ ಬರುತ್ತೆ ಅನ್ಕೋತೀನಿ ಸ್ಟಿಚಿಂಗ್ ಮಾಡೋರಿಗೂ ಕೂಡ. ನೋಡಿ, ಇದನ್ನು ಪೀಸನ್ನೇ ತೋರಿಸ್ತಿದ್ದೀನಿ, ಯಾಕೆಂದರೆ ಇದನ್ನು ನಾನು ಸ್ಟಿಚ್ ಮಾಡಲ್ಲ, ಇದು ಟೈಲರ್ ಕೊಟ್ಟಿರೋದು, ಅವರೇ ಸ್ಟಿಚ್ ಮಾಡಿಸ್ಕೋತಾರಂತೆ. ಇತ್ತೀಚೆಗಂತೂ ನಾನು ಕಂಪ್ಯೂಟರ್ ಮಿಷಿನಲ್ಲಿ ಟೈಲರ್ಸ್ ಕೂಡ ಕೊಟ್ಟು ವರ್ಕ್ನ ಮಾಡಿಸ್ಕೋತಿದ್ದಾರೆ. ಆದಷ್ಟು ನನಗೇನೆ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡ್ತಿದ್ದೆ, ಹೊರಗಡೆ ಕಮ್ಮಿ ನಾನು ವರ್ಕ್ನ ಮಾಡಿಕೊಡ್ತಿದ್ದು. ಇತ್ತೀಚೆಗೆ ಸ್ವಲ್ಪ ಜನ ಬಂದು ವರ್ಕ್ನ ಮಾಡಿಸ್ಕೋತಿದ್ದಾರೆ ಇಷ್ಟಪಟ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರ್ತಿದೆ ನನಗೂ ಕೂಡ ಕೆಲಸ. ನೋಡಿ, ಇದು ವೈಟ್ ಬ್ಲೌಸು. ವೈಟ್ ಬ್ಲೌಸ್ ಅಂತೂ ನಾನು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದೆ ಅಂತಲೇ ನನಗೆ ಗೊತ್ತಿಲ್ಲ, ಅಷ್ಟೊಂದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ಎಲ್ಲರೂ ಕೂಡ ತುಂಬ ಜನ ಇದೇ ಥರ ವೈಟ್ ಬ್ಲೌಸ್ಗಳನ್ನ ತಂದು ಅವ್ರಿಗೆ ಇಷ್ಟ ಆಗೋ ರೀತಿ ಕಲರ್ಸ್ನ ಕೊಟ್ಟು ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೋತಾರೆ. ನಾನೇ ಬ್ಲೌಸ್ ಪೀಸ್ನ ತಂದು ಎಲ್ಲರಿಗೂ ಕೂಡ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಆದಷ್ಟು ಯಾರೆಲ್ಲ ಬಂದಿದ್ದಾರೆ ಅವರು ಎಲ್ಲರಿಗೂ ಕೂಡ ನಾನೇ ಬ್ಲೌಸ್ ಪೀಸ್ನ ತಂದು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟರು. ನೋಡಿ, ಒಂದು ಡ್ರೆಸ್ನ ಸ್ಟಿಚ್ ಮಾಡಿದ್ದೀನಿ. ಆದಷ್ಟು ನಾನು ಡ್ರೆಸ್ಗಳು ಸ್ಟಿಚ್ ಮಾಡೋದೇನು ತೋರಿಸಿರಲಿಲ್ಲ ಯಾವುದೇ ವಿಡಿಯೋದಲ್ಲೂ ಕೂಡ. ಒಂದಷ್ಟು ಸೀರೆಯಲ್ಲಿ ಸ್ಟಿಚ್ ಮಾಡಿರೋದನ್ನು ವಿಡಿಯೋ ಮಾಡಿ ಹಾಕಿದ್ದೆ. ಸೀರೆಯಲ್ಲಿ ಕೂಡ ಸ್ಟಿಚ್ ಮಾಡಿಸ್ಕೋಬೋದು, ಚೆನ್ನಾಗಿರುತ್ತೆ ಅಂತ. ಇದು ಪೀಸ್ ತಂದು ಕೊಟ್ಟಿದ್ರು ಅವರು, ಡ್ರೆಸ್ ಪೀಸ್ನೇ ತಂದು ಕೊಟ್ಟಿದ್ರು. ನೋಡಿ, ಈ ರೀತಿ ಬಬಲ್ಸ್ನ ಮಾಡಿದ್ದೀನಿ ಫ್ರಂಟಿಗೆ, ಬ್ಯಾಕಿಗೆ ದಾರಾನ ಕೊಟ್ಟಿದ್ದೀನಿ. ಅವರೇ ಹೇಳಿದರು ಫ್ರಂಟು ಬ್ಯಾಕೆಲ್ಲ ಸ್ಕ್ವೇರೇ ಇರಲಿ, 3-4 ಇರಲಿ ಅಂತ ಹೇಳಿದರು. ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೂ ಎಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಆದಷ್ಟು ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಬೇಗ, ಇನ್ನೂ ಬೇಗ 3000 ಜನ ಸಬ್ಸ್ಕ್ರೈಬರ್ ಆಗಬೇಕು ಅಂತ ಅನ್ಕೋತೀನಿ. ಪ್ಲೀಸ್ ದಯವಿಟ್ಟು ನೋಡಿದವರೆಲ್ಲ ಶೇರ್ ಮಾಡಿ, ಆದಷ್ಟು ಪೂರ್ತಿ ವೀಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ಪ್ಲೀಸ್. ನೀವು ಸಪೋರ್ಟ್ ಮಾಡೋದ್ರಿಂದ, ನೀವು ಒಂದು ಲೈಕ್ ಕೊಡೋದ್ರಿಂದ ನಮಗೂ ಕೂಡ ಎಷ್ಟೇ ಕೆಲಸ ಇದ್ದರೂ ಕೂಡ ಫ್ರೀ ಮಾಡ್ಕೊಂಡು ವೀಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ದಯವಿಟ್ಟು ಪ್ಲೀಸ್, ದಯವಿಟ್ಟು ಪದೇ ಪದೇ ಕೇಳ್ಕೊತೀನಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವೀಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ.